ಹಾಯ್ welcome ನನ್ನ ಎಲ್ಲ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೂ ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ಇದೇ ರೀತಿ ನಿಮ್ಮ ಒಂದು ಯಾವುದಾದ್ರೂ ವಾಹನಗಳನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೃಷಿ ಮಷಿನ್ ವಾಟ್ಸಪ್ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಒಂದು ವಾಹನದ ಒಂದು ಫೋಟೋ, ವಿಡಿಯೋ ಹಾಗೂ ಸಂಪೂರ್ಣವಾದ ಮಾಹಿತಿಯನ್ನು ನಮ್ಮ ಒಂದು ಕೆಳಕಾಣುವ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿದರೆ ಯಾವುದೇ ರೀತಿ ಕಮಿಷನ್ ಇಲ್ಲ, ಫ್ರೀಯಾಗಿ ನಿಮ್ಮ ಒಂದು ವಾಹನವನ್ನು ಒಂದು ಒಳ್ಳೆಯ ರೇಟಿಗೆ ಮಾರಾಟ ಮಾಡಿಸಿಕೊಡುತ್ತೇವೆ. ಹಾಗೆ ಕೊಂಡುಕೊಳ್ಳುವವರು ಕೂಡ ಒಂದು ಒಳ್ಳೆಯ ಬೆಲೆಯಲ್ಲಿ ವಾಹನವನ್ನು ಕೊಂಡುಕೊಳ್ಳಬಹುದು ಅಂತ ಹೇಳುತ್ತಾ ಸ್ನೇಹಿತರೆ, ನೋಡಿ ವಾಹನದ ಫೋಟೋ ಎಷ್ಟು ಕ್ಲಿಯರ್ ಆಗಿರುತ್ತೆ ಅಷ್ಟು ಒಂದು ಸುಂದರವಾದ ವಿಡಿಯೋ ರೆಡಿಯಾಗುತ್ತೆ. ನಿಮ್ಮ ವಾಹನ ಬೇಗನೆ ಮಾರಾಟವಾಗುತ್ತದೆ. ಅದಕ್ಕಾಗಿ ನೀವು ಕಳಿಸುವಾಗ ಒಂದು ಫೋಟೋಗಳನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಕಳಿಸಿದರೆ ತುಂಬ ಅನುಕೂಲವಾಗುತ್ತದೆ. ನೋಡಿ ಸ್ನೇಹಿತರೆ, ಇದು kubota ಕಂಪ್ನಿಯ minitractor ಸ್ನೇಹಿತರೆ, 21 HPಯ ಟ್ರ್ಯಾಕ್ಟರ್ ಇದಾಗಿದೆ. ತುಂಬಾ ಕಡಿಮೆ ಅಂದರೆ ಕಡಿಮೆ ಬಳಕೆಯಾಗಿದೆ. ಯಾರಾದರೂ ಒಂದು minitractor ಹುಡುಕ್ತಾ ಇದ್ದರೆ, ನನಗೊಬ್ಬರು ಗ್ರಾಹಕರು, ಒಬ್ಬರು ಸಬ್ಸ್ಕ್ರೈಬರು minitractor ಎಲ್ಲಾದರೂ ಇದ್ದರೆ ಹೇಳಿ ಅಂತ ಒಂದು ಕೇಳಿದರು, ವಾಟ್ಸಪ್ ಮೆಸೇಜ್ ಮಾಡಿದರು. ನೋಡಿ, ಇದೊಂದು ಒಳ್ಳೆ ಕಂಪ್ನಿಯ ಒಂದು ಕಡಿಮೆ ಬೆಲೆಯ ಟ್ರ್ಯಾಕ್ಟರ್ ಆಗಿದೆ. 2023ರ ಕೇವಲ ಒಂದು ವರ್ಷದ ಗಾಡಿ ಇದಾಗಿದೆ, 21 HP. ಈ ಒಂದು ಗಾಡಿಯ ಲೊಕೇಶನ್ ನೋಡೋದಾದರೆ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಈ ಟ್ರ್ಯಾಕ್ಟರ್ ಜೊತೆ ಒಂದು ರೂಟರ್ ಕೂಡ ಮಾರಾಟ ಮಾಡ್ತಿದ್ದಾರೆ. ಈ ಒಂದು ರೂಟರ್ ಹಾಗೂ ಇಂಜಿನು ಇದರ ಬೆಲೆ ನೋಡೋದಾದರೆ ಸ್ನೇಹಿತರೆ, ಒಂದು ತುಂಬಾ ಕಡಿಮೆ ಅಂದರೆ ಕಡಿಮೆ ರೇಟಲ್ಲಿದೆ ಗಾಡಿ, ಒಂದು ಒಳ್ಳೆಯ ಗಾಡಿಯಾಗಿದೆ. ಯಾರಾದರೂ ಆನ್ಲೈನ್ ಪೇಮೆಂಟ್ ಮಾಡೋರಿದ್ದರೆ ಆನ್ಲೈನ್ ಪೇಮೆಂಟ್ ಮಾಡಬೇಡಿ, ನೇರವಾಗಿ ಹೋಗಿ ಗಾಡಿನ ಒಂದು ಸಾರಿ ನೋಡ್ಕೊಳ್ಳಿ. ನೋಡ್ಕೊಂಡು ನೀವು ಒಂದು ಇಂಜಿನ್ ಕಂಡೀಷನು, ಡಾಕ್ಯುಮೆಂಟ್ಸ್ ನೋಡಿ ಖರೀದಿ ಮಾಡಿ ಸ್ನೇಹಿತರೆ. ನೀವೇನಾದರೂ ಮೋಸ ಹೋದರೆ ಅದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರುವುದಿಲ್ಲ. ಇದು ಫಸ್ಟ್ ಓನರ್ ಗಾಡಿಗಿದೆ, ಡಾಕ್ಯುಮೆಂಟ್ಸು, RC, insurance ಎಲ್ಲ ಓಕೆ ಇದೆ ಅಂತ ಹೇಳಿದ್ದಾರೆ. ಒಂದು ಸಾರಿ ನೀವು ಇನ್ನೊಂದು ಸಾರಿ ಚೆಕ್ ಮಾಡಿಕೊಂಡು ಗಾಡಿನ ಪರ್ಚೇಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಚಿಕ್ಕೋಡಿಯ RTO registration ಆಗಿರುವ ಒಂದು ಟ್ರ್ಯಾಕ್ಟರ್ ಇದಾಗಿದೆ. minitractor ತುಂಬಾ ಕಡಿಮೆ ಬಳಕೆಯಾಗಿದೆ. ಕೇವಲ ಇಂಜಿನ್ ಹಾಗೂ ರೂಟರ್ ಮಾತ್ರ ಮಾರಾಟಕ್ಕೆ ಇದೆ ಅಂತ ಹೇಳ್ತಿದ್ದಾರೆ. ಆದಷ್ಟು ನಮ್ಮ ಒಂದು ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ ನಿಮ್ಮ ಸ್ನೇಹಿತರ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಹಾಗೆ ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರ ಒಂದು ಬೆಲೆ ನೋಡಿದರೆ 3,50,000 ಹೇಳಿದ್ದಾರೆ. 3.50 ಏನು ಫೈನಲ್ ಅಂತ ಹೇಳಿದರೆ ಅದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ಬೆಲೆಯಲ್ಲಿ. ಸ್ವಲ್ಪ ನೀವು ಬಾರ್ಗೇನಿಂಗ್ ಮಾಡಿ ಒಂದು ಗಾಡಿನ ಕೊಂಡುಕೊಳ್ಳಿ ಸ್ನೇಹಿತರೆ. ನಿಮ್ಮ ಒಂದು ಸ್ನೇಹಿತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ಆದಷ್ಟು ಎಲ್ಲರಿಗೂ ಒಂದು ಉಪಯೋಗ ಆಗಲಿ ಅಂತ ವಿಡಿಯೋ ಮಾಡ್ತಿದ್ವಿ. ಒಂದು ಒಳ್ಳೆಯ ಕೃಷಿ ಮಷಿನ್ ಚಾನಲ್ ಆಗಿದೆ. ಕೇವಲ ರೈತರು ಹಾಗೂ ಮಾರಾಟಗಾರರಿಗೆ ಉಪಯುಕ್ತವಾದ ಒಂದು ಟ್ರ್ಯಾಕ್ಟರ್ ಆಗಿದೆ. ನೋಡಿ, ರನ್ನಿಂಗ್ ಅವರ್ಸ್ ಕೂಡ ನೋಡ್ಬೋದು. ಒಂದು ಸ್ಪೀಡೋಮೀಟ್ರು, ಡ್ಯಾಶ್ಬೋರ್ಡ್ ಕೂಡ ಕಳಿಸಿದ್ದಾರೆ. ಫೋಟೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ.
ನೋಡಿ, 3375 ಅವರ್ಸ್ ರನ್ ಆಗಿರೋ ಒಂದು ಟ್ರ್ಯಾಕ್ಟರ್ ಆಗಿದೆ ಸ್ನೇಹಿತರೆ. ಒಂದು ಒಳ್ಳೆಯ kubota ಒಂದು ಇಂಜಿನ್, ಶಕ್ತಿಶಾಲಿ ಇಂಜಿನ್ ಹೊಂದಿರುವ ಟ್ರ್ಯಾಕ್ಟರ್ ಆಗಿದೆ. ನೋಡಿ, ಅವರೇ ಕಳಿಸಿರೋ ಒಂದು ವಾಟ್ಸಪ್ ಮೆಸೇಜ್ ಇದೆ. ಒಂದು 2022ರ ಗಾಡಿ ಇದೆ, ಸಾರಿ 23 ಅಂದೇ ನಾವು 2022ರ ಗಾಡಿ ಚಿಕ್ಕೋಡಿಲಿ 21 HP ಒಂದು 3,50,000ಕ್ಕೆ ಬಿಡ್ತೀನಿ ಅಂತ ಹೇಳಿದ್ದಾರೆ. ನೋಡಿ, ಸರಿ ಮಾತಾಡಿ, ಕೆಳಗಡೆ ಓನರ್ ನಂಬರ್ ಕೊಟ್ಟಿರ್ತೀವಿ. ನೋಡಿ, ನಮ್ಮ ಕೃಷಿ ಮಷಿನ್ ಪೇಜನ್ನು ಈ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲನ್ನು. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಮುಂದೆ ನಾವು ಅಪ್ಲೋಡ್ ಮಾಡೋ ವಿಡಿಯೋಗಳು ಮೆಸೇಜ್ ಮುಖಾಂತರ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತದೆ. ಹಾಗೆ ನಮ್ಮ ಚಾನಲನ್ನು ನಿಮ್ಮ ಒಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳ ಗ್ರೂಪ್ಗಳಲ್ಲಿ ಆದಷ್ಟು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ಮಾರಾಟಗಾರರಿಗೆ, ಕೊಂಡುಕೊಳ್ಳುವವರಿಗೆ ಹಾಗೂ ರೈತರು ಏನಾದರೂ ವಾಹನಗಳನ್ನು ಹುಡುಕ್ತಾ ಇದ್ದರೆ ಅವರು ಕೂಡ ಒಂದು ಶೇರ್ ಮಾಡಿ ಮುಂದೆ ಬರುವ ವಿಡಿಯೋಗಳಿಗೆ ಸಪೋರ್ಟ್.